Hi ಎಲ್ಲರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಖತ್ ಟೇಸ್ಟಿ ಮತ್ತು ಸಖತ್ ಕ್ರಿಸ್ಪಿಯಾಗಿರುವಂಥ ಹಲಸಿನಕಾಯಿ ಚಿಪ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ಇದಂತೂ ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಕಾಫಿ ಜೊತೆನೋ ಟೀ ಜೊತೆನೋ ಈ ಚಿಪ್ಸ್ನ ಎಲ್ಲರೂ ಒಟ್ಟಾಗಿ ಕುತ್ಕೊಂಡು ಮನೆಯಲ್ಲಿ ತಿಂತಾ ಇದ್ರಂತೂ ಸಖತ್ ಮಜಾ ಕೊಡುತ್ತೆ. ಇದನ್ನ ಮಾಡಿ ನಾವು 2 ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು, ಏನೂ ಹಾಳಾಗೋದಿಲ್ಲ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಹಲಸಿನಕಾಯಿನ ತಗೊಂಡಿದ್ದೀನಿ. ನೋಡಿ, ಈ ಹಲಸಿನಕಾಯಿ ಇಷ್ಟು ಬೆಳೆದಿರಬೇಕು. ತುಂಬ ಚೆನ್ನಾಗಿ ಬೆಳೆದಿರೋದಾದರೆ chips ಚೆನ್ನಾಗಾಗುತ್ತೆ. ಇದನ್ನ ಮೇಲಿನ ಸಿಪ್ಪೆನ ಮೊದಲು ತೆಕ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಕತ್ತಿಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಈ ಥರ ಮಾಡಿ ಮೇಲಿನ ಸಿಪ್ಪೆನ ತೆಗಿಬೇಕು. ನೋಡಿ, ಹೀಗೆ ಎಣ್ಣೆ ಹಚ್ಕೊಳ್ಳೋದ್ರಿಂದ ಅಷ್ಟಾಗಿ ಅಂಟ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಮೇಲಿನ ಸಿಪ್ಪೆನ ಮೊದಲು ತಕ್ಕೊಳ್ತೀವಿ. ಈ ಥರ ತಕ್ಕೊಳ್ಳೋದ್ರಿಂದ ಆಮೇಲೆ ಕಡಿಯೋದು ನಮ್ಗೆ ಈಸಿ ಆಗುತ್ತೆ. ಒಳಗಡೆ ತಿರುಳು ಮತ್ತು ಬೀಜನ ತೆಗೆಯೋದು ಈಸಿ ಆಗುತ್ತೆ. ಈಗ ರೌಂಡ್ ರೌಂಡಾಗಿ ಕಟ್ ಮಾಡ್ಕೋತೀವಿ ಒಂದ್ಸರಿ. ನೋಡಿ, ಹೀಗೆ ಕಟ್ ಮಾಡ್ಕೊಡ್ತಾ ಇದ್ದಾರೆ. ಈ ಥರ ಮಾಡ್ಕೋತೀವಿ. ನಾವೀಗ ಒಂದು ಬಕೆಟಲ್ಲಿ ನೀರನ್ನು ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿಟ್ಕೊಂಡಿರ್ತೀವಿ. ಆಗ ನಮ್ಮ ಕೈಗೆ ನೀರೆಲ್ಲ ಅದ್ಕೊಂತ ನಾವು ಈ ಬೀಜನ ಮತ್ತು ತಿರುಳನ್ನ ತೆಗೆಯೋದ್ರಿಂದ ನಮ್ಮ ಕೈಗೆ ಅಂಟ್ಕೊಳ್ಳೋದಿಲ್ಲ. ಅಷ್ಟಾದಮೇಲೆ ನಾವು ಬೀಜನ ತೆಗೆದಿಟ್ಕೊಂಡು ಈ ಥರ ಉದ್ದುದ್ದಕ್ಕೆ ಸಿಕ್ಕೊಳ್ತೀವಿ. ನೋಡಿ, ಹೀಗೆ ಸ್ವಲ್ಪ ದಪ್ಪವಾಗಿಯೇ ಎಲ್ಲನೂ ಒಂದೇ ಸೈಜ್ ಇರೋ ಥರ ಈ ಥರ ಸಿಗ್ದು ಇಟ್ಕೊಂಡಿರ್ತೀವಿ. ನೋಡಿ ಹೀಗೆ. ಯಾಕೆಂದರೆ ನಾವು ಒಂದು ತಿಳು ಒಂದು ದಪ್ಪ ಮಾಡಿಬಿಟ್ರೆ ತಿಳುವಾಗಿರೋದು ಎಣ್ಣೆ ಬಂಡಿ ಒಳಗಡೆ ಹಾಕಿದಾಗ ಬೇಗ ಬೆಂದ್ಬಿಡುತ್ತೆ, ದಪ್ಪವಾಗಿರೋದು ಬೇಯೋದಿಲ್ಲ. ಮತ್ತು ತಿಳುವಾಗಿರೋದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ, ಚೆನ್ನಾಗಾಗಲ್ಲ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪವಾಗಿಯೇ ಒಂದೇ ಸೈಜ್ನಲ್ಲಿ ನಾವು ಈ ಥರ ಕಟ್ ಮಾಡಿ ಇಟ್ಕೊಂಡಿರಬೇಕು. ಆವಾಗ chips ಚೆನ್ನಾಗಾಗತ್ತೆ ತಿನ್ನೋದಕ್ಕೆ. ನೋಡಿ, ಹೀಗೆ ಎಲ್ಲನೂ ಅಷ್ಟೇ ಒಂದೇ ಸೈಜ್ನಲ್ಲಿ ಈ ಥರ ಉದ್ದುದಕ್ಕೆ ಸಿಗ್ದಿಟ್ಕೊಂಡಿರ್ತೀವಿ. ಎಲ್ಲನೂ ಒಂದು ಸರಿ ಸಿಗ್ದು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೋಡಿ, ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದೇ ಸೈಜ್ನಲ್ಲಿ ಈ ಥರ ಉದ್ದುದಕ್ಕೆ ಸಿಗ್ದಿಟ್ಕೊಂಡಿರ್ತೀವಿ. ನೋಡಿ ಹೀಗೆ ಇದನ್ನ ನಾವು ಈ ಥರ ಸಿಗ್ದು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಎಲ್ಲನೂ ಒಂದೇ ಸೈಜ್ ಇದ್ಬಿಟ್ರೆ. ನೋಡಿ, ಇದನ್ನ ನಾವೀಗ ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮಗಿಲ್ಲಿ ಒಂದು ಟಬ್ಬು ಸಿಕ್ಕಿದೆ ನಮಗೀಗ ಕಟ್ ಮಾಡಿರೋದು. ಇದನ್ನೀಗ ಕರ್ಕೊಳ್ಳೋದಕ್ಕೆ ಅಂತ ರೆಡಿಯಾಗಿದೆ. ನಾನೀಗ ಇದಕ್ಕೆ ಖಾರ ಪುಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 5ರಿಂದ 6 ಒಣಮೆಣಸಿನ್ಕಾಯಿ ಖಾರವಾಗಿರೋದು, 1 ಟೀ ಸ್ಪೂನ್ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಚಕ್ಕೆ ಮತ್ತು 1 ಲವಂಗನ ಹಾಕಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಚಿಪ್ಸ್ನ ಕರಿಯೋದಕ್ಕೆ. ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ ಈಗ. ಇದಕ್ಕೆ ನಾನೀಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಕರ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ chips ಚೆನ್ನಾಗಾಗುತ್ತೆ. ಮೊದಲೇ ಖಾರ ಪುಡಿ ಹಾಕೋದಕ್ಕಿಂತ ಮೊದಲೇ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಳ್ತೀನಿ. ತುಂಬ ಚೆನ್ನಾಗಾಗತ್ತೆ ತಿನ್ನೋದಕ್ಕೆ chips. ನೋಡಿ, ಈಗ ಸ್ವಲ್ಪ ಸ್ವಲ್ಪನೇ ನಾನೀಗ ಬಿಡ್ತೀನಿ ಎಣ್ಣೆ ಬಂಡಿ ಒಳಗಡೆ. ಇದು ಒಂದೇ ಸರಿ ಬಿಟ್ಬಿಡಬಾರ್ದು, ಎಣ್ಣೆ ಉಕ್ಕು ಬಂದುಬಿಡುತ್ತೆ. ನೋಡಿ, ಈ ಥರ ಉಕ್ಕು ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಒಂದೊಂದು ಸೆಕೆಂಡ್ ಬಿಟ್ಟು ಬಿಟ್ಟು ಈ ಥರ ಬಿಟ್ಕೋಬೇಕಾಗತ್ತೆ. ನೋಡಿ ಹೀಗೆ ನೋಡಿ, ಈಗ ಇನ್ನೊಂದು ಸ್ವಲ್ಪ ಹಿಡಿಯುತ್ತೆ ಇದಕ್ಕೆ, ನೋಡ್ತಿರ್ಬೋದು. ಇಷ್ಟ ಆದರೆ ಸಾಕು, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಸ್ವಲ್ಪ ನಿಧಾನಕ್ಕೆ ಬಿಟ್ಕೋಬೇಕು, ಒಂದೇ ಸಾರಿ ಬಿಟ್ಕೊಂಡು ಬಿಡಬಾರ್ದು. ಹೀಗೆ ನಿಧಾನಕ್ಕೆ ಬಿಟ್ಕೊಂಡು ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ನಾನೀಗ ಒಂದು ಜಾಳಿಗೆ ಹುಟ್ಟಿಂದ ಎಲ್ಲ ಕಡೆ ತಿರುವು ಹಾಕ್ಕೊಳ್ತಾ ಒಂದು 10ರಿಂದ 15 ನಿಮಿಷ ಬೇಕು ಇದು ಬೇಯೋದಕ್ಕೆ. 10 ನಿಮಿಷ ಅಂತೂ ಬೇಕೇ ಬೇಕು. ಈ ಥರ ತಿರುವು ಹಾಕೊಂತ ಬೇಯಿಸ್ಕೋಬೇಕಾಗತ್ತೆ ಎಲ್ಲ ಕಡೆನೂ. ನೋಡಿ, ಈಗ ಒಂದು 10 ನಿಮಿಷ ಆಗಿದೆ, ಇದು ಬೆಂದಿದೆ. ಈಗ ನೋಡ್ತಿರ್ಬೋದು, ಎಣ್ಣೆ ಕೂಡ ಸೈಲೆಂಟ್ ಆಗಿದೆ. ಮತ್ತು ಮೇಲಿಂದ ಬಿಟ್ಟರೆ ಸೌಂಡ್ ಬರುತ್ತೆ. ಇದು ಈ ಥರ ತಿರುವಾಗ್ತಾ ತಿರುವಾಗ್ತಾನೆ ಗೊತ್ತಾಗುತ್ತೆ ನಮಗೀಗ. ತೆಗ್ದಾಕೊಳ್ತೀನಿ ಒಂದು ಪಾತ್ರೆಗೆ. ನೋಡಿ, ಈಗ ಪೂರ್ತಿಯಾಗಿ ಬೆಂದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದರೆ ಕರೆಕ್ಟಾಗುತ್ತೆ. ಈಗ ನಾನು ಎಲ್ಲನೂ ತೆಗೆದಿಟ್ಕೊಂಡು ಇದಕ್ಕೆ ಬಿಸಿ ಇರುವಾಗಲೇ ಖಾರ ಪುಡಿನ ಹಾಕ್ಕೊಳ್ಬೇಕು. ಆಮೇಲೆ ಇದಕ್ಕೆ ಹಿಡ್ಕೊಳ್ಳೋದಿಲ್ಲ ಖಾರ ಪುಡಿ. ಹಾಗಾಗಿ ಬಿಸಿ ಬಿಸಿ ಇರಬೇಕಾದ್ರೇ ನಾವು ಇದಕ್ಕೆ ಖಾರ ಪುಡಿನ ಹಾಕ್ಕೊಳ್ಬೇಕು. ನಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ನಾನೀಗ 1 ಸ್ಪೂನ್ ಆಗುವಷ್ಟು ಖಾರ ಪುಡಿನ ರೆಡಿ ಮಾಡಿ ಇಟ್ಕೊಂಡಿರೋ ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಹಾಕ್ಕೊಂಡು ಇದನ್ನ ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಎಲ್ಲದಕ್ಕೂ ಸೇರೋ ಥರ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಹೀಗೆ ಈ ಥರ ಎಲ್ಲದಕ್ಕೂ ಸೇರೋ ಥರ ಮಿಕ್ಸ್ ಮಾಡಿಕೊಂಡು ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾವು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ಬೇಕಾಗತ್ತೆ. ಯಾವುದಾದ್ರೂ ಒಂದು ಏರ್ ಟೈಟ್ ಡಬ್ಬದಲ್ಲಿ ಹಾಕಿಟ್ಕೊಂಡಿರಬೇಕು. ನಾವಿಲ್ಲಿ ಇದನ್ನ ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಕೊಂಡಿರ್ತೀವಿ. ಇದನ್ನ ಒಂದು 2 ತಿಂಗಳವರೆಗೂ ಅದರೊಳಗೆ ಹಾಕಿಟ್ಕೊಂಡೇ ಯೂಸ್ ಮಾಡ್ತೀವಿ. ತುಂಬ ಗಟ್ಟಿಯ ಮುಚ್ಚಳ ಇರುವಂಥ ಈ ಥರ ಸ್ಟೀಲ್ ಡಬ್ಬನೇ ಯೂಸ್ ಮಾಡ್ತೀವಿ. ಇದು ಕ್ರಿಸ್ಪಿಯಾಗಿಯೇ ಇರುತ್ತೆ, ಮಿದುವಾಗೋದಿಲ್ಲ ಈ ಥರ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ. ನೋಡ್ತಿರ್ಬೋದು, ಈ ಥರ ಡಬ್ಬದಲ್ಲಿ ಹಾಕಿಟ್ಕೊಂಡು ಇರ್ತೀವಿ ನಾವು. ನೋಡಿ, ಇದಂತೂ ಮಳೆಗಾಲದಲ್ಲಿ ತುಂಬ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೆಲ್ಲ ಒಟ್ಟಿಗೆ ಕೂತ್ಕೊಂಡು ಈ ಚಿಪ್ಸ್ನ ಕಾಫಿ ಜೊತೆನೋ ಟೀ ಜೊತೆನೋ ತಿನ್ಬೋದು, ಸಖತ್ತಾಗಿರುತ್ತೆ. ಮತ್ತು ಮಕ್ಕಳು ಅಷ್ಟೇ ಸ್ಕೂಲಿಂದ ಬಂದಾಗ ಏನಾದರೂ ಕೊಡು ಅಂತ ಕೇಳ್ತಾ ಇರ್ತಾರೆ. ಆಗ ನಾವು ಇದನ್ನ ಕೊಡ್ಬೋದು. ಹೊರಗಡೆಯಿಂದ ಏನೇನೋ ತಂದು ಕೊಡೋದಕ್ಕಿಂತ ಈ ಥರ ಮನೇಲೇ ಮಾಡಿಟ್ಟಿರೋದನ್ನು ಕೊಡ್ಬೋದು ನಾವು. ಅವರು ಖುಷಿಯಿಂದ ತಿಂತಾರೆ. ಮತ್ತು ಯಾರಾದರೂ ಅತಿಥಿಗಳು ಬಂದಾಗಲೂ ಅಷ್ಟೇ ಕೊಡ್ಬೋದು. ನೋಡ್ತಿರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಾಗಿದೆ ಕೂಡ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಂಗೀತ ಲಾಗ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.